ಆತ್ಮೀಯ Saptagiri Foundation ವಿಜಯಪುರದ ಯಾವತ್ತು ಈ ಒಂದು ಸಂವಿಧಾನ ಕುರಿತು ಜಾಗೃತಿ ಕಾರ್ಯಕ್ರಮದ ತಂಡದ ಯಾವತ್ತೂ ಸದಸ್ಯರೇ, ಸದಸ್ಯನಿಯರೇ, ಗುರುಮಾತೆಯರೇ, ಗುರುಗಳೇ ಹಾಗೂ ಮುದ್ದು ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಇಲ್ಲಿವರೆಗೆ ಸುಮಾರು ನಲವತ್ತು ನಿಮಿಷಗಳ ಪರ್ಯಂತರ ನಮ್ಮ ವಿಜಯಪುರದ ಸಪ್ತಗಿರಿ ಫೌಂಡೇಶನ್ನ ಸಿಬ್ಬಂದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿರ್ತಕ್ಕಂಥ ಸಂವಿಧಾನ. ಸ್ವತಂತ್ರ ಪೂರ್ವದಲ್ಲಿ ನಾವು ಬ್ರಿಟಿಷರ ಆಳಾಗಿದ್ದೀವಿ. ಅದರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ಮಕ್ಕಳು ನೀವೆಲ್ಲ ತಿಳ್ಕೊಂಡಿದ್ದೀರಿ, ನಿಮ್ಮ ಗುರುಗಳು ಹೇಳಿದ್ದಾರೆ. ಇಂಥ ಒಂದು ಅಂದಿನ ವ್ಯವಸ್ಥೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನಸ್ಸು ಮಾಡಿದ್ರ ಅವರು ತಮ್ಮದೇ ಆಗಿರ್ತಕ್ಕಂಥ ಏನಾದರೂ ಸ್ವಂತಿಕೆಯನ್ನು.